ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಂಡಿಗಣಿ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಷಣ. ವಿಶ್ವಶಾಂತಿಗಾಗಿ ಸರ್ವಧರ್ಮ ಮಹಾಸಂಗಮ ಕಾರ್ಯಕ್ರಮದಲ್ಲಿ ಸಂತೋಷದಿಂದ ಭಾಗವಹಿಸಿದ್ದೀನಿ. ಸರ್ವಧರ್ಮ ಮಹಾಸಂಗಮ ಕಾರ್ಯಕ್ರಮ ನಡೀತಾ ಇರೋದು ಇಂದಿನ ಪರಿಸ್ಥಿತಿಯಲ್ಲಿ ಸಮಂಜಸವಾಗಿದೆ. ನಮ್ಮ ದೇಶದಲ್ಲಿ ಅನೇಕ ಜಾತಿ ಹಾಗೂ ಧರ್ಮಗಳಿದ್ದಾವೆ. ಜಾತಿ ಧರ್ಮವನ್ನು ನಾವು ಮಾಡಿರುವುದು ಅಲ್ಲ, ಮೊದಲಿನಿಂದಲೂ ಕೂಡ ಬೆಳೆದುಕೊಂಡು ಬಂದಿದೆ. ನಾವು ಯಾವುದೇ ಧರ್ಮ ಜಾತಿಗೆ ಸೇರಿದ್ರೂ ಕೂಡ ಬೇರೆ ಜಾತಿಯವರನ್ನ ಪ್ರೀತಿಸಬೇಕು ವಿನಃ ದ್ವೇಷಿಸಬಾರದು. ಈಗ ಮೂಲಭೂತವಾಗಿ ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕು, ನಾವೆಲ್ಲ ಮನುಷ್ಯರು. ಇಸ್ಲಾಂ ಧರ್ಮಕ್ಕೆ ಸೇರಿದವರ ರಕ್ತ ಹಾಗೂ ಹಿಂದೂ ಧರ್ಮಕ್ಕೆ ಸೇರಿದವರ ರಕ್ತ ಬೇರೆ ಬೇರೆ ಇರುತ್ತಾ? ನಾವೆಷ್ಟು ಸ್ವಾರ್ಥಿಗಳಾಗಿದ್ದೀವಿ ಅಂದ್ರೆ ನಮಗೇನಾದ್ರೂ ಆಗಿ ರಕ್ತ ಬೇಕಾದ್ರೆ ಆಗ ಯಾವುದೇ ಜಾತಿ ಧರ್ಮ ನೋಡಲ್ಲ. ಕಾಯಿಲೆ ವಾಸಿ ಆಗ್ಬೇಕಪ್ಪ ದೇವ್ರೇ ರಕ್ತ ಹಾಕಿ ಅಂತೀವಿ. ಇದು ನ್ಯಾಯನ ಧರ್ಮನ? ಅದಕ್ಕೆ ಶರಣರು ಹೇಳಿದ್ದಾರೆ, ದಯವಿಲ್ಲದ ಧರ್ಮ ಯಾವುದಲ್ಲ ಯಾವುದಯ್ಯ, ದಯವೇ ಧರ್ಮದ ಮೂಲವಯ್ಯ ಎಂದು ಹೇಳಿದ್ದಾರೆ. ನಾನು ಹುಟ್ಟಬೇಕಾದ್ರೆ ಕುರುಬ ಜಾತಿಯಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ನ. ನಮ್ಮ ಅಪ್ಪ ಅಮ್ಮ ಕುರುಬ ಜಾತಿಯವರು, ಹಾಗಾಗಿ ನಾನು ಕುರುಬ ಜಾತಿಯಲ್ಲಿ ಹುಟ್ಟಿದೆ. ಅದಕ್ಕಿಂತ ಮೂಲವಾಗಿ ನಾನೊಬ್ಬ ಮನುಷ್ಯ. ಜಾತಿ ವ್ಯವಸ್ಥೆಯಿಂದ ಗುಲಾಮಗಿರಿ ಮನೆ ಮಾಡಿಕೊಂಡು ಬಿಟ್ಟಿದೆ. ಮೇಲ್ಜಾತಿಯನ್ನ ಸಿಕ್ಕಿದಾಗ ಬುದ್ಧಿಸ್ವಾಮಿ ಅಂತೀವಿ, ಅದೇ ಕೆಳಜಾತಿಯವನಾಗಿದ್ರೆ ಅವನನ್ನ ಸಿಂಗ್ಯುಲರ್ ಏಕವಚನದಲ್ಲಿ ಮಾತನಾಡ್ತೀವಿ. ಇದೇ ಗುಲಾಮಗಿರಿಯ ಸಂಕೇತ. ಇದನ್ನ ಕಿತ್ತೊಗೆಯೋದೇ ನಮ್ಮ ಕೆಲಸ. ಶಿಕ್ಷಣ ಪಡೆಯೋದು ಯಾಕೆ? ಮೌಢ್ಯ ಕಂದಾಚಾರವನ್ನ ದೂರ ಇಡೋಕೆ. ನಮ್ಮ ಸಮಾಜದಲ್ಲಿ ಅವಿದ್ಯಾವಂತರಾಗಿದ್ದಾರೆ. ಆಗ ಮಾತ್ರ ಸಂಸ್ಕೃತ ಕಲಿಯೋ ಅವಕಾಶ ಇರಲಿಲ್ಲ. ವಿದ್ಯೆ ಯಾರಪ್ಪನ ಮನಸ್ಸುತ್ತಲ್ಲ. ಅವಕಾಶ ಸಿಕ್ಕಿದ್ರೆ ಯಾರು ಕೂಡ ಅವಿದ್ಯಾವಂತರಾಗಲ್ಲ. ಅಂಬೇಡ್ಕರ್ ಸಂವಿಧಾನ ರಚಿಸೋಕೆ ಆಗ್ತಾ ಇರಲಿಲ್ಲ ಹಾಗೂ ವಾಲ್ಮೀಕಿ ರಾಮಾಯಣ ಬರೆಯೋಕೆ ಆಗ್ತಾ ಇರಲಿಲ್ಲ. ಸಂವಿಧಾನ ಕರ್ತೃ ಅಂತ ಕರಿತೀವಿ. ನಮಗೆ ಅವಕಾಶ ಸಿಗ್ಲಿಲ್ಲ, ನಾವು ಅವಿದ್ಯಾವಂತರಾಗಿದ್ದು. ಅವಕಾಶ ಸಿಕ್ತು, ನಾವು ವಿದ್ಯಾವಂತರಾಗ್ತೀವಿ. ಇಬ್ಬರು ಸಿಸ್ಟರ್ಸ್ ಹಾಗೂ ಅಣ್ಣಂದಿರು ಅವಿದ್ಯಾವಂತರು. ಸಿದ್ದರಾಮಯ್ಯಗೆ ಮಾತ್ರ ಸಿಎಂ ಆಗೋ ಯೋಗ ಕೊಟ್ನಾ ದೇವರು. ಇನ್ನುಳಿದ ನಮ್ಮ ಇಬ್ಬರು ಅಣ್ಣಂದಿರಿಗೆ ಯಾಕೆ ಯೋಗ ಸಿಗ್ಲಿಲ್ಲ? ಆ ಮೌಢ್ಯವನ್ನ ನಾವು ಬಿಡಬೇಕು ಎಂದಿದ್ದಾರೆ.
कि इस नफरत का एक बदतरीन नमूना हमारे मुख्यमंत्री बैठे हुए हैं सिद्धरामैया जी और तमाम स्वामी जी की भी मैं तवज्जो चाहूंगा। हमारे देश में अभी हाल में एक बहुत ही बदतरीन वाकया हुआ। सुप्रीम कोर्ट में चीफ जस्टिस पर जूता फेंकने एक सूबे हर एक स्टेट के लिए जरूरत है। मैं इस मौके पर अपनी गुफ्तगू को मुख्तसर करते हुए आपसे कहना चाहूंगा कि हम इस तरह के कार्यक्रम मनाएं, इस तरह के कार्यक्रम आयोजन करें। हमारे अपने देश को जरूरत है। हमारा अपना देश गंगा जमनी तहजीब का देश है। हमारे कर्नाटका के लिए बल्कि हमारे पूरे देश के लिए जरूरी है। स्वामी जी को फिर एक मर्तबा मैं मुबारकबाद पेश करता हूं। हमारे दरमियान बहुत सारे जिम्मेदारान बैठे हुए हैं। मैं एक दो बातें आपसे कहकर आगे बढ़ना चाहता हूं। आपको पता है कि इस वक्त इंटरनेशनल लेवल पर हालात कितने खराब हैं। पूरी दुनिया टेररिज्म से।
इधर चंद सालों से हर जगह नफरत नजर आ रही है, मगर आपके हमारे हाथों में है, हम सब मिल करके इस नफरत का खात्मा कर सकते हैं। नफरत का खात्मा नफरत से नहीं हो सकता, हेट्रेड का खात्मा हेट्रेड से नहीं हो सकता, गाली का खात्मा गाली से नहीं हो सकता। हमारे स्वामी जी ने आज का ये प्रोग्राम सजाकर पूरे देश को मैसेज दिया है कि नफरत को खत्म करना हो तो मोहब्बत का चिराग जलाने की जरूरत है, मोहब्बत के चिराग को रोशन करने की जरूरत है। फिर एक मर्तबा मैं हम इस मंच से, इस कार्यक्रम से सुप्रीम कोर्ट के चीफ जस्टिस पर जो जूता फेंका गया, ये जूता फेंकना हम इसकी मजम्मत करते हैं। हम बहुत ही जिम्मेदारी के साथ स्टेज से ऐलान करते हैं कि इस तरह की हरकत भारत के लोग बर्दाश्त नहीं करेंगे। ये सबसे बड़ी।
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway station road, near Lakshmi temple, Bagalkot.